Audio Jungle. Audio Jungle.
ದಯಮಾಡಿ ನಿಲ್ಲಿಸಬೇಕು. ಕಾರ್ಯಕ್ರಮ ದಯಮಾಡಿ ಮುಖ್ಯ ಅತಿಥಿಗಳು ಸ್ವಲ್ಪ ಸಮಯ ಉದ್ಘಾಟನೆ ಆಗೋವರೆಗೂ ದಯಮಾಡಿ ವಾದ್ಯದಿಂದ ಸ್ವಲ್ಪ ಸಹಕರಿಸಬೇಕು.
ಇದೇ ಸಮಾರಂಭದಲ್ಲಿ ರಾಜ್ಯ ವಕೀಲ ಮಾಜಿ ರಾಜ್ಯ ವಕೀಲರ ಸಂಘದ ಅಧ್ಯಕ್ಷ ನಿರ್ದೇಶಕರ ಮಾಜಿ ನಿರ್ದೇಶಕರಾದ ರಾಮು ಅವರಿದ್ದಾರೆ, ಅವ್ರಿಗೂ ಸಹ.
ಇಷ್ಟಪಡ್ತೀನಿ. ಹಾಗೆ ಅದೊಂದು ಪಲ್ಲಕ್ಕಿ ಮೆರವಣಿಗೆ ಹೋಗ್ತಕ್ಕಂಥದ್ದು ಕೇವಲ ಸಮುದಾಯದ ಶಕ್ತಿ ಪ್ರದರ್ಶನ ಅಲ್ಲದು, ಅದು ಪ್ರತಿಯೊಬ್ಬ ಜಾತಿ ಸಮುದಾಯ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಎಲ್ಲ ಜಾತಿ ಸಮುದಾಯಗಳ ಜೊತೆ ನಾವಿದ್ದೇವೆ, ನಾವು ನಿಮ್ಮಗಳ ಒಂದು ಒಡನಾಡಿಯಾಗಿ ಸಹಬಾಳ್ವೆಯಾಗಿ ಸಹ ಒಂದು ಸೋದರತ್ವ ಭಾವದಿಂದ ನಾವೆಲ್ಲರೂ ನಿಮ್ಮ ಜೊತೆ ಇದ್ದೇವೆ ಅಂತ ಹೇಳಿ ಸಂದೇಶ ಸಾರ್ತಕ್ಕಂಥ ಒಂದು ಮೆರವಣಿಗೆಯಾಗಿತ್ತು. ಹಾಗಾಗಿ ಅಂತ ಒಂದು ಅದ್ಭುತವಾದ ಮೆರವಣಿಗೆ ನಿರ್ಮಾಣ ಮಾಡತಕ್ಕಂಥ ಎಲ್ಲ ನನ್ನ ನನ್ನ ಕುಲಬಾಂಧವರು ಕೂಡ ಮತ್ತೊಮ್ಮೆ ಧನ್ಯವಾದಗಳು ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. ಈ ಸಮಾರಂಭ ಇವತ್ತು ದಿವಸ ಕಡಿಮೆ ಜನಸಂಖ್ಯೆಯಲ್ಲಿ ಆಯೋಜನೆ ಆಗಿದೆ. ನಮಗೂ ಕೂಡ ಬೇಸರ ಆಗ್ತದೆ, ಯಾಕಂದ್ರೆ ಸಂಖ್ಯೆ ಸಮುದಾಯ ದೊಡ್ಡದಾಗಿದೆ. ಆದರೂ ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸೋದು ತೀರಾ ಬೆರಳೆಣಿಕೆ. ಕಾರಣ ಮತ್ತು ಹಲವಾರು ಇರ್ಬೋದು. ಆದರೆ ಕೆಂಪೇಗೌಡರು ಅವರ ಒಂದು ದೂರದೃಷ್ಟಿ ಇಡೀ ವಿಶ್ವಕ್ಕೆ ಬೆಂಗಳೂರಿನ ಪರಿಚಯ ಮಾಡ್ತಕ್ಕಂಥ ಒಂದು ಮತ್ತೆ ಸಂಪರ್ಕದಲ್ಲಿರ್ತಕ್ಕಂಥ ಏನು ವಿಮಾನ ನಿಲ್ದಾಣ ಅವರ ಹೆಸರು ನಿರ್ಮಾಣ ಆಗಿದೆ. ಹಾಗಾಗಿ ಇಡೀ ವಿಶ್ವದಲ್ಲಿರ್ತಕ್ಕಂಥ ಇಡೀ ಪ್ರಪಂಚವೇ ವಿಮಾನ ನಿಲ್ದಾಣಕ್ಕೆ ಮುಂಚೆ ಕೆಂಪೇಗೌಡ ಅಂತ ಹೇಳಿ ಉಚ್ಚಾರಣೆ ಮಾಡೋದ್ರ ಮೂಲಕ ಕೆಂಪೇಗೌಡ ಇಡೀ ವಿಶ್ವಕ್ಕೆ ಪರಿಚಯ ಆಗ್ತಕ್ಕಂಥ ಒಂದು ಮೇಧಾವಿ, ಒಂದು ಧೀಮಂತ ನಾಯಕ ಇವತ್ತು ದಿವಸ ನಮ್ಮ ಸಮುದಾಯದವರಾಗಿದ್ದು ಮತ್ತು ಎಲ್ಲ ಒಂದು ಜಾತಿ ಪ್ರೀತಿ ವಿಶ್ವಾಸ ಬೆಳೆಸಿದ್ರು ಅಂತೇಳಿ ನಾನು ಕೂಡ ಹೆಮ್ಮೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸಮುದಾಯನ ಪ್ರೀತಿ ಮಾಡ್ತಾ ಅನ್ಯ ಸಮುದಾಯಗಳನ್ನು ಗೌರವಿಸ್ತಾ ಇಡೀ ಎಲ್ಲರೂ ಎಲ್ಲರೂ ಕೂಡ ಒಂದಾಗಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ನಾವೆಲ್ಲರೂ ಒಂದೇ ಅಂತ ಸಾರ್ತಕ್ಕಂಥ ಒಂದು ಧೀಮಂತ ನಾಯಕ ಇವತ್ತು ದಿವಸ ಅವರ ಒಂದು ಹೆಸರಲ್ಲಿ ಇವತ್ತು ದಿವಸ.
ಪುಣ್ಯಸ್ಮರಣೆ ಹೇಳ್ತಾರೆ. ಮುಂದುವರೆದು ಇಡೀ ಮನುಕುಲ ಇರೋದು ಕೂಡ ಕೆಂಪೇಗೌಡ ನಮ್ಮ ಜೊತೆ ಇರ್ತಾನೆ. ಹಾಗಾಗಿ ಆ ಒಂದು ಮನುಕುಲದ ಒಂದು ಏಳಿಗೆಯಾಗಿ ದುಡಿದಂತ ಒಂದು ಶಕ್ತಿ, ಅಗಾಧ ಶಕ್ತಿ ನಮ್ಮಗಳಲ್ಲಿ ನೆಲೆಗೊಳ್ಳಬೇಕು. ಅವರ ಆದರ್ಶ ಮತ್ತು ಅವರ ಸ್ಫೂರ್ತಿ ಮತ್ತು ಅವರ ಒಂದು ಆಡಳಿತ ವೈಖರಿ ನಮ್ಮಲ್ಲಿ ಕೂಡ ತೊಡಸ್ಕೋಬೇಕಾಗುತ್ತೆ. ಇವತ್ತು ದಿವಸ ಎಂ ಬಿ ಎಗಳಿರ್ತಕ್ಕಂಥ ಒಂದು ಪಠ್ಯಕ್ರಮಗಳಲ್ಲಿ ಏನಿದ್ದಾವೆ, ಏನು ಆಡಳಿತ ನಿರ್ವಹಣೆ ಮತ್ತೆ ವ್ಯಾಪಾರ ನಿರ್ವಹಣೆ, ವಹಿವಾಟುಗಳಲ್ಲಿ ಏನು ನಾವು ಓದ್ತಿದ್ದೀವಿ, ಅದನ್ನು ಐನೂರು ಹದಿನೈದು ವರ್ಷಗಳಲ್ಲಿ ಯಾವುದೇ ಪಠ್ಯಕ್ರಮ ಶಿಕ್ಷಣ ಇಲ್ಲದ ಸಂದರ್ಭಗಳ ಆ ನಿರ್ವಹಣೆ ಮಾಡ್ತಕ್ಕಂಥ ಶಕ್ತಿ ಅವರು ಹೊಂದಿದ್ರು. ಅಂತ ಒಂದು ನಾಯಕನನ್ನು ಇವತ್ತು ಸ್ಮರಣೆ ಮಾಡ್ತಾ ಇದ್ದೀವಿ. ಈ ಒಂದು ಸಂದರ್ಭದಲ್ಲಿ ಏನು ತಾವೆಲ್ಲರೂ ಕೂಡ ನೆರೆದಿದ್ದೀರಿ, ಸರ್ಕಾರಿ ತರ ಆಯೋಜನವಾಗಿದೆ. ಇದನ್ನು ಆಯೋಜನೆ ಮಾಡೋದಕ್ಕೆ ಮೊದಲು ನಾವು ಈ ಒಂದು ವೇದಿಕೆ ನಿರ್ಮಾಣ ಮಾಡಬೇಕು ಅಥವಾ ಅದಕ್ಕೆ ಮುಂಚೆ ಒಂದು ಪಲ್ಲಕ್ಕಿಗಳಲ್ಲಿ ಮೆರವಣಿಗೆ ಹೋಗ್ಬೇಕಂತ ಹೇಳಿ ಏನು ಸಂಘದ ಮುಖಂಡರು, ಒಂದು ಪಕ್ಷದ ಸಂಘದ ಅಧ್ಯಕ್ಷರ ಹಾದಿಯಾಗಿ ಇರ್ತಕ್ಕಂಥ ಎಲ್ಲ ನಿರ್ದೇಶಕರು ಪ್ರತಿ ಹೋಬಳಿವಾರು ಪ್ರತಿ ಹೋಬಳಿವಾರು ಹೋಗಿ ಒಂದು ಸಂಘಟಿತರಾಗಿ ಅಲ್ಲಿರ್ತಕ್ಕಂಥ ಹಲವಾರು ಹತ್ತು ಹಲವಾರು ಸಮಸ್ಯೆಗಳನ್ನ ಆಲಿಸಿ ಅದಕ್ಕೆ ಮುಂದೆ ನಿಮ್ಮ ಜೊತೆ ಇರ್ತೀವಿ, ಅದರ ಒಂದು ಪರಿಹಾರ ಕಂಡುಕೊಳ್ಳಿಕ್ಕೆ ನಾವು ಸದಾ ಸಿದ್ಧರಿದ್ದೇವೆ ಅಂತ ಹೇಳಿ ಏನು ಒಂದು ಸಂಸ್ಥೆ ಜಿಲ್ಲಾ ಜಿಲ್ಲಾ ಒಂದು ಒಕ್ಕಲಿಗ ಸಂಘ ಇತ್ತು. ನಿರಂತರವಾಗಿ ಹದಿನೈದು ದಿವಸದಿಂದ ಆ ಒಂದು ದೊಡ್ಡ ಒಂದು ಪ್ರಯತ್ನದ ಫಲವಾಗಿ ಒಂದು ದಿವಸ ಪಲ್ಲಕ್ಕಿ ಇಷ್ಟೊಂದು ಜನಸಂಖ್ಯೆ ಬರ್ತಾ. ಆದರೆ ಪ್ರತಿ ಸಾರಿ ಹೋದಾಗ ಆ ಗ್ರಾಮಗಳಲ್ಲಿ ಮತ್ತೆ ಆ ಒಂದು ಪಂಚಾಯತ್ನಲ್ಲಿ ಸಂಘದ ಸಮ ಒಂದು ಆ ಸಮಸ್ಯೆಗಳು, ಆ ಸಮುದಾಯದ ಸಮಸ್ಯೆಗಳು ಹತ್ತು ಹಲವಾರು ಇದ್ದಾವೆ. ಅದನ್ನ ಪ್ರಾಮಾಣಿಕವಾಗಿ, ಅದನ್ನ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಆ ಆ ಒಂದು ಸಮಸ್ಯೆಗಳನ್ನ ನಿವಾರಣೆ ಮಾಡೋದ್ರ ಮೂಲಕ ಜಿಲ್ಲಾಡಳಿತ ಮತ್ತು ಸರ್ಕಾರ ಮುಂದೆ ಬಂದು ಆ ಸಮಸ್ಯೆಗಳನ್ನ ಸಾಮಾಜಿಕ ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ಅವ್ರ ಪರಿಹಾರ ಕಂಡುಕೊಂಡ್ರೆ ಸಂಘ ಮತ್ತೆ ಒಂದು ಸಮುದಾಯ ಇನ್ನಷ್ಟು ಗಟ್ಟಿ ಆಗ್ತದೆ. ಅದ್ರ ಜೊತೆಯಲ್ಲಿ ಎಲ್ಲ ಒಂದು ಜಾತಿವಾದ ಸಮುದಾಯಗಳಲ್ಲಿ ಒಗ್ಗೂಡಿ ನಾವೆಲ್ಲರೂ ಕೂಡ ಸಹಭಾಗಿತ್ವ ನಡೆಸಲಿಕ್ಕೆ ಅತ್ಯುತ್ತಮವಾದಂತಹ ಒಂದು ಜಿಲ್ಲೆ, ಅತ್ಯುತ್ತಮ ಒಂದು ನಾಡು ಕಟ್ಟಲಿಕ್ಕೆ ಅನುಕೂಲ ಆಗ್ತದೆ ಅಂತ ನಾನು ಹೇಳ್ತಾ, ನನ್ನನ್ನ ಈ ಒಂದು ಸಂದರ್ಭದಲ್ಲಿ, ಈ ಒಂದು ಸಮಯದಲ್ಲಿ ನನ್ನನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಗಣ್ಯಮಾನ್ಯರಿಗೂ ಮತ್ತು ಜಿಲ್ಲಾಡಳಿತಕ್ಕೂ ನನ್ನ ಅನಂತ ಒಂದು ಧನ್ಯವಾದಗಳು. ಎಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಒಕ್ಕಲಿಗ, ಜೈ ಕೆಂಪೇಗೌಡ. ನಮಸ್ಕಾರ.